ಹಲೋ ವೀಕ್ಷಕರೇ, welcome to Sarasu vlogs. Outside ಹೋದಾಗ ನಾವು ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ, ನಿಪ್ಪಟ್ಟು ಮಸಾಲೆ ಈ ರೀತಿ ತಿಂತಾ ಇರ್ತೀವಲ್ವ. ಇವತ್ತು ನಾನು ಹೀರೆಕಾಯಿಯಿಂದ ಒಂದು ಯುನಿಕ್ ಆಗಿರ್ತಕ್ಕಂಥ ದಹಿ ಬೋಂಡನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹೀರೆಕಾಯಿಯನ್ನು ಸ್ವಲ್ಪ ಎಳೆಯದಾಗಿರೋದನ್ನು ತಗೊಂಡು ಅದರ ಮೇಲಿರ್ತಕ್ಕಂಥ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ತೊಳ್ಕೊಂಡು ಇದನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಈ ಥರ ಸರ್ಕಲ್ ಟೈಪಲ್ಲಿ ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ನಂತರ ಒಂದು ಬೌಲಲ್ಲಿ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಜರಡಿ ಮಾಡಿ ಶುದ್ಧವಾಗಿ ತಗೊಳ್ಳಿ. ನಂತರ 1/4 ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಟಿಕೆ ಅಡುಗೆ ಸೋಡನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ. ಇದೆಲ್ಲವನ್ನು ಮೊದಲಿಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊತ ಬಜ್ಜಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ಒಂಚೂರು ಗಂಟು ಏನೂ ಇರಬಾರ್ದು, ಆ ರೀತಿ ನಿಧಾನಕ್ಕೆ ಇದನ್ನು ಕಲಿಸ್ಕೊತಾ ಇರಬೇಕು. ಇದು ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಬಜ್ಜಿ ಹಿಟ್ಟು ಯಾವ ರೀತಿ ಇರಬೇಕು ಅಂದರೆ, ಒಂದು ಹೀರೆಕಾಯಿಯನ್ನು ಬಜ್ಜಿ ಹಿಟ್ಟಲ್ಲಿ ಅದ್ದಿ ತೋರಿಸ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಹೋಳಿಗೆ ಹಿಡಿಯೋ ಥರ ಇರಬೇಕು. ಇವಾಗ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಕೈಯಿಂದ ಅದ್ದಿ ಬಿಡೋರು ಎಣ್ಣೆಗೆ ಹಾಗೆ ಬಿಡಬಹುದು, ಇಲ್ಲ ಅಂದರೆ ಒಂದು ಸ್ಪೂನನ್ನು ತಗೊಂಡು ಈ ರೀತಿ ಹೀರೆಕಾಯಿಯನ್ನು ಈ ಬಜ್ಜಿ ಹಿಟ್ಟಲ್ಲಿ ಮುಳುಗಿಸಿ ಈ ರೀತಿ ಒಂದೊಂದಾಗಿ ಎಣ್ಣೆಯಲ್ಲಿ ಸೇರಿಸಿ ಫ್ರೈ ಮಾಡ್ಕೋಬಹುದು. ಎಣ್ಣೆ ಬಿಸಿಯಾದ ನಂತರ ಒಂದೊಂದಾಗಿ ಹೀರೆಕಾಯಿ ಬಜ್ಜಿಗಳನ್ನು ಫ್ರೈ ಮಾಡ್ಕೋಬೇಕು. ಹೀರೆಕಾಯಿಯಿಂದ ಯಾವಾಗಲೂ ಇದೇ ರೀತಿ ಬಜ್ಜಿಯನ್ನು ಮಾಡ್ಕೊಂಡು ತಿಂತಾ ಇರ್ತೀವಿ. ಒಮ್ಮೆ ದಹಿ ಬೋಂಡ ಥರ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರತ್ತೆ. ಇದು ಇವಾಗ ಕ್ರಿಸ್ಪಿಯಾಗಿದೆ. ಅಕ್ಕಿ ಹಿಟ್ಟು ಎಲ್ಲ ಸೇರಿಸಿರೋದ್ರಿಂದ ಇದು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರತ್ತೆ. ಕಡಲೆ ಹಿಟ್ಟು ಒಳ್ಳೆ ಕಂಪ್ನಿದು ತಗೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ.
ಒಂದೊಂದು ಕಡಲೆ ಹಿಟ್ಟಲ್ಲಿ ಬೋಂಡ ಕ್ರಿಸ್ಪಿಯಾಗಿ ಬರೋದಿಲ್ಲ. ಇವಾಗ ಎಲ್ಲ ಬೋಂಡ ರೆಡಿ ಮಾಡ್ಕೊಂಡಿದ್ದೀನಿ. ಅದರ ಜೊತೆ ಒಂದು ಕ್ಯಾರೆಟು, ಈರುಳ್ಳಿಯನ್ನು ಸಹ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಮೊಸರಿಗೆ ಸ್ವಲ್ಪ ಜೀರಿಗೆ ಪುಡಿ, ಉಪ್ಪು ಹಾಗೆ ಅಚ್ಚ ಖಾರದ ಪುಡಿಯನ್ನು ಸೇರಿಸಿಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಜೊತೆ ಉಪ್ಪು, ಖಾರ, ಜೀರಿಗೆ ಪುಡಿಯನ್ನು ಸೇರಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರತ್ತೆ. ಇವಾಗ ಬಜ್ಜಿನ ಈ ರೀತಿ ಸೆಂಟ್ರಲ್ಲಿ ಹೋಲ್ ಮಾಡಿಕೊಂಡು ಅದರಲ್ಲಿ ನಾವು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕ್ಯಾರೆಟನ್ನು ಇಟ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಬೋಂಡಗಳನ್ನು ರೆಡಿ ಮಾಡ್ಕೋಬೇಕು. ನಂತರ ಇದ್ರ ಮೇಲೆ ನಾವು ಮೊದಲೇ ಕಲಸಿಟ್ಕೊಂಡಿರ್ತಕ್ಕಂಥ ಮೊಸರನ್ನು ಸೇರಿಸ್ಕೋಬೇಕು. ಯಾರಿಗೆಲ್ಲ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಇಷ್ಟ ಇರುತ್ತೋ ಅವರು ಇದಕ್ಕೆ ಗ್ರೀನ್ ಚಿಲ್ಲಿ ಸಾಸನ್ನು ಸಹ ಬಳಸ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸನ್ನು ಸಹ ಬಳಸ್ಕೊಂಡು ನಂತರ ಮೊಸರನ್ನು ಸೇರಿಸ್ಕೊತಾ ಇದ್ದೀನಿ. ಮೇಲೆ ಸ್ವಲ್ಪ ಸೇವನ್ನು ಸೇರಿಸ್ಕೊಂಡ್ರೆ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಇದ್ರ ಮೇಲೆ ನಾವು ಬೇಕಾದರೆ ಕಡಲೆಪುರಿಯನ್ನು ಸಹ ಆ್ಯಡ್ ಮಾಡ್ಕೋಬಹುದು. ತಿಂತಾಯಿದ್ರೆ ಒಂದಾದ ನಂತರ ಒಂದು ತಿನ್ನೋಣ ಅನಿಸ್ತಾಯಿತ್ತು, ಅಷ್ಟೊಂದು ಟೇಸ್ಟಿಯಾಗಿತ್ತು. ಯಾವಾಗೂ ನಾವು ಹೀರೆಕಾಯಿಯಿಂದ ಬಜ್ಜಿಯನ್ನು ಮಾಡ್ತಾಯಿರ್ತೀವಿ. ಒಮ್ಮೆ ಈ ರೀತಿ ದಹಿ ಬೋಂಡನ ರೆಡಿ ಮಾಡಿಕೊಂಡು ಹೇಗಿತ್ತು ಅಂತ ರುಚಿ ನೋಡಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.